Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಧನುರ್ಮಾಸ ಯಾವಾಗ ಆರಂಭ, ಯಾವಾಗ ಮುಕ್ತಾಯಗೊಳ್ಳುತ್ತದೆ, ಮತ್ತು ಇನ್ನೊಂದು ಏನಪ್ಪ ಅಂದರೆ ನೀವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋದಕ್ಕೆ ಧನುರ್ಮಾಸದ ಪೂಜೆ ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಧನುರ್ಮಾಸ ನಾವು ಅದೇ ಒಂದು ಅರಳಿ ಮರದ ಸುತ್ತಿರುವಂಥ ಫಲಗಳೇ ನಮಗೆ ಯಾವ ಒಂದು ಪೂಜೆ ಮಾಡೋದ್ರಿಂದ ಸಿಗುತ್ತೆ ಅನ್ನೋ ಅಂಥದ್ದನ್ನ ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಮತ್ತು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ನಿಮ್ಮ ಒಂದು ಆರ್ಥಿಕ ಸಮಸ್ಯೆಗೆ ಈ ಒಂದು ಧನುರ್ಮಾಸದ ಪೂಜೆಯಿಂದ ನಮ್ಗೆ ಏನೇನೆಲ್ಲ ಒಂದು ಫಲಗಳನ್ನು ಅನ್ನೋವಂಥದ್ದು ಸಿಗುತ್ತೆ ಅನ್ನೋವಂಥದ್ದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಯಾವಾಗ ಧನುರ್ಮಾಸ ಆರಂಭ, ಯಾವಾಗ ಮುಕ್ತಾಯ ಅಂತ ಹೇಳೋದನ್ನು ತಿಳಿಸ್ತೀನಿ. ಮತ್ತು ಎಷ್ಟು ದಿನಗಳ ಕಾಲ ನಾವು ಧನುರ್ಮಾಸದ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ನೋಡಿ, ಧನುರ್ಮಾಸ ನಮಗೆ ಡಿಸೆಂಬರ್ ಹದಿನಾರಕ್ಕೆ ಸ್ಟಾರ್ಟ್ ಆಗುತ್ತೆ, ಮುಗಿಯುವಂಥದ್ದು ಬಂದು ಜನವರಿ ಹದಿನಾಲ್ಕನೇ ತಾರೀಕಿಗೆ ಈ ಒಂದು ಧನುರ್ಮಾಸ ಅನ್ನೋ ಅನ್ನೋವಂಥದ್ದು ಮುಕ್ತಾಯವಾಗುತ್ತೆ. ಹಾಗಾಗಿ ಬನ್ನಿ ಇವಾಗ ಧನುರ್ಮಾಸದ ಪೂಜೆಯನ್ನು ಯಾವ ರೀತಿಯಾಗಿ ನಾವು ಮಾಡ್ಬೇಕು ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ನೋಡಿ, ನೀವು ಧನುರ್ಮಾಸದ ಪೂಜೆಯನ್ನು ಎಷ್ಟು ಕೆಲವೊಬ್ಬರು ತಿಂಗಳು ಪೂರ್ತಿನೂ ಮಾಡ್ತಾರೆ. ಮೊದಲಿಗೆ ನೋಡಿ, ನಿಮ್ಮ ಆರೋಗ್ಯದ ಸ್ಥಿತಿಗತಿಗಳು ಯಾವ ರೀತಿ ಇದೆ ಅನ್ನೋದನ್ನು ನೋಡ್ಕೊಳ್ಳಿ. ಯಾಕಂತಂದರೆ ಬೆಳಿಗ್ಗೆ ಚಳಿ ಜಾಸ್ತಿ ಇರುತ್ತೆ ಈ ಒಂದು ಮಾಸದಲ್ಲಿ. ನೀವು ತಲೆಗೆ ಸ್ನಾನ ಮಾಡಿಕೊಂಡು ಈ ಒಂದು ಬೆಳೆ ಚಳಿನಲ್ಲಿ ಹೋಗೋದ್ರಿಂದ ಅವ್ರಿಗೆ ಹೆಲ್ತ್ ಅಪ್ಸೆಟ್ ಕೂಡ ಆಗೋದು ತುಂಬ ಅಂದರೆ ತುಂಬ ಜಾಸ್ತಿ ಇರುತ್ತೆ. ನಿಮ್ಮ ಹೆಲ್ತು, ನಿಮ್ಮ ಆರೋಗ್ಯವನ್ನು ಮೊದಲಿಗೆ ನೀವು ಗಮನದಲ್ಲಿಟ್ಕೊಂಡು ನೀವು ಈ ಪೂಜೆಯನ್ನು ಮಾಡ್ಕೊಳ್ಬೇಕು. ಮೊದಲಿಗೆ ನೀವು ಧನುರ್ಮಾಸ ನಮಗೆ ಈ ಒಂದು ಡಿಸೆಂಬರ್ ಹದಿನಾರನೇ ತಾರೀಕಿಂದ ಸ್ಟಾರ್ಟ್ ಆಗೋ ಅಂಥದ್ದು. ಅವತ್ತಿನ ದಿವಸನೇ ಇಲ್ಲ ನಮ್ಮದು. ಮತ್ತು ನೀವು ಹೆಣ್ಮಕ್ಳಾಗಿದ್ದರೆ ಅವರ ಮಂತ್ಲಿ ಸೈಕಲನ್ನು ಕೂಡ ನೀವು ನೋಡ್ಕೊಳ್ಬೇಕಾಗತ್ತೆ. ಎಷ್ಟು ದಿನಗಳ ಕಾಲ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಸಹ ನೋಡ್ಕೊಳ್ಬೇಕಾಗತ್ತೆ. ನೋಡಿ, ಹದಿನಾರನೇ ತಾ ಹದಿನಾರನೇ ತಾರೀಕಿಂದನೇ ನೀವು ಪೂಜೆಯನ್ನು ಪ್ರಾರಂಭ ಮಾಡ್ತೀವಿ ಅನ್ನೋದಾದರೆ ಮೊದಲಿಗೆ ಪೂಜಾ ಸಿದ್ಧತೆಯನ್ನು ಏನೇನೆಲ್ಲ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನೀವು ಡಿಸೆಂಬರ್ ಹದಿನೈದು ಹದಿನಾರರ ಒಳಗಾಗಿಯೇ ನೀವು ಮುಂಚಿನ ದಿವಸನೇ ನೀವು ದೇವರ ಸಾಮಗ್ರಿಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಮತ್ತು ನಿಮ್ಗೆ ಏನೇನೆಲ್ಲ ಪೂಜಾ ಸಿದ್ಧತೆಗಳು ಬೇಕು ಅನ್ನೋದನ್ನು ಮುಂಚೆನೇ ಮಾಡ್ಕೊಳ್ಬೇಕು. ನಿಮಗೆ ಪೂಜೆ ಮಾಡೋದಕ್ಕೆ ಮೊದಲನೇ ದಿವಸ ನೀವು ಅರಳಿ ಮರಕ್ಕೆ ಪೂಜೆ ಮಾಡೋದಕ್ಕೆ ಏನೇನು ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಮೊದಲಿಗೆ ನಿಮಗೆ ಬೇಕಾಗುವಂಥದ್ದು ಒಂದು ಮಣ್ಣಿನ ಹಣತೆಗಳು ಬೇಕಾಗುತ್ತೆ. ಒಂದು ಎರಡು ಮಣ್ಣಿನ ಹಣತೆ ಬೇಕಾಗುತ್ತೆ. ನಿಮ್ಮ ಮನೆಯ ಮುಂಭಾಗಿಲಿಗೆ ಇಡೋದಕ್ಕೂ ಎರಡು ಹಣತೆ ಬೇಕಾಗುತ್ತೆ. ಮತ್ತು ತೆಂಗಿನಕಾಯಿ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಮತ್ತು ಎಣ್ಣೆ, ಅರಿಶಿನ, ಕುಂಕುಮ, ಹೂಗಳು ಪ್ರತಿಯೊಂದು ಬೇಕಾಗುತ್ತೆ. ಇದು ಎಲ್ಲವನ್ನು ನೀವು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಬೇಕಾಗುತ್ತೆ. ಎಳ್ಳೆಣ್ಣೆಯನ್ನು ಬಳಸಿ, ಇಲ್ಲ ಅಂತಂದರೆ ನೀವು ಸಾಸಿವೆ ಎಣ್ಣೆಯನ್ನು ಬಳಸೋದು ತುಂಬ ಅಂದರೆ ತುಂಬ ಮುಖ್ಯವಾಗಿರುವಂಥದ್ದು. ಈ ಒಂದು ಮಾಸದಲ್ಲಿ ನಾವು ಅರಳಿ ಮರದ ಬುಡದ ಕೆಳಗಡೆಗೆ ಸಾಸಿವೆ ಎಣ್ಣೆಯ ದೀಪ ಹಚ್ಚೋದ್ರಿಂದ ಸಾಕ್ಷಾತ್ ಮಹಾಲಕ್ಷ್ಮಿಯ ನಮ್ಮನೆಗೆ ಸದಾಕಾಲವಾಗಿ ನೆಲೆಸಿರ್ತಾಳೆ ಅನ್ನೋ ಅಂಥ ಅನ್ನೋವಂಥದ್ದು. ಹಾಗಾಗಿ ನೀವು ಸಾಸಿವೆ ಎಣ್ಣೆಯನ್ನು ಈ ಒಂದು ಮಾಸದಲ್ಲಿ ನೀವು ಹಚ್ಚೋದಕ್ಕೆ ಅದನ್ನು ತಂದಿಟ್ಕೊಳ್ಳಿ. ಮತ್ತು ನಿಮಗೆ ಹೂಗಳು, ನೀವು ಮೊದಲಿಗೆ ಪೂಜೆಯನ್ನು ಮಾಡುವಾಗ ಫಸ್ಟು ನಿಮ್ಮ ಮನೆಯ ಒಂದು ದೇವರ ಮನೆಗೆ, ನಿಮ್ಮ ಮನೆ ದೇವರಿಗೆ, ನಿಮ್ಮ ಕುಲದೇವರಿಗೆ ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕಾಗತ್ತೆ. ನಿಮ್ಮ ಕುಲದೇವರಿಗೆ, ನಿಮ್ಮ ಮನೆ ದೇವರಿಗೆ ಧನುರ್ಮಾಸದ ಪೂಜೆಯನ್ನು ನಾನು ಐದು ದಿನಗಳ ಕಾಲ ಮಾಡ್ತೀನಿ, ಮೂರು ದಿನಗಳ ಕಾಲ ಮಾಡ್ತೀನಿ, ಇಲ್ಲ ಅಂತಂದರೆ ನೀವು ಇಪ್ಪತ್ತೈದು ದಿನಗಳ ಕಾಲ ಮಾಡ್ತೀನಿ, ಇಲ್ಲ ಅಂದರೆ ಈ ಪೂರ್ತಿ ಮಾಸವೆಲ್ಲ ಒಂದು ಮಾಡ್ತೀನಿ ಅಂಥೇಳಿ ನೀವು ಮೊದಲಿಗೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪ ಆದ ನಂತರದಲ್ಲಿ ನಿಮ್ಮ ಮನೆಯಲ್ಲಿ ಸರಳವಾಗಿ ಎಲ್ಲ ಪೂಜೆಯನ್ನು ನೀವು ಮಾಡ್ಕೊಳ್ಬೇಕು. ಮನೆಯ ಮುಂಬಾಗಿಲಿಗೆ ಪ್ರತಿನಿತ್ಯ ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆಯೇ ನಾವು ದೀಪಾರಾಧನೆ ಆಗಿರ್ಬೋದು, ಅರಳಿ ಮರ ಸುತ್ತೋದಾಗಿರ್ಬೋದು, ಕೆಲಸ ಅನ್ನೋವಂಥದ್ದು ಅಷ್ಟೊತ್ತಿಗಾಗಲೇ ನೀವು ಮುಗಿಸ್ಕೊಳ್ಬೇಕಾಗತ್ತೆ. ಇದನ್ನೆಲ್ಲವನ್ನು ನೀವು ಮೊದಲನೇ ದಿವಸ ಮೊದಲಿಗೆ ನೀವು ಏನು ಎತ್ಕೊಂಡು ಹೋಗಬೇಕು ಧನುರ್ಮಾಸದ ಪೂಜೆಗಂದರೆ ಮೊದಲಿಗೆ ನೀರು ಬೇಕಾಗುತ್ತೆ ನಿಮಗೆ, ಅರಿಶಿನ, ಕುಂಕುಮ, ಅಕ್ಷತೆ ಬೇಕಾಗುತ್ತೆ. ಅಕ್ಷತೆಯನ್ನು ಮಾಡಿ ಇಟ್ಕೊಳ್ಳಿ. ಗೆಜ್ಜೆ ವಸ್ತ್ರ ಬೇಕಾಗುತ್ತೆ, ಎಣ್ಣೆ ಬೇಕಾಗುತ್ತೆ, ಮತ್ತು ಬತ್ತಿಗಳು ಬೇಕು, ಮ್ಯಾಚ್ ಬಾಕ್ಸು, ಅರಿಶಿನ, ಕುಂಕುಮ, ಹೂವು. ಮತ್ತು ನೈವೇದ್ಯಕ್ಕೆ ಬರೋದಾದರೆ ನೀವು ಸ್ವಲ್ಪ ಬೆಲ್ಲ ಮತ್ತು ಕಡಲೆಕಾಳು ಈ ಒಂದು ಈ ರೀತಿ ತಗೊಂಡು ಹೋಗೋದ್ರಿಂದ ನೀವು ನಿಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸದ ಅಭಿವೃದ್ಧಿ ಅನ್ನೋವಂಥದ್ದು ಆಗುತ್ತೆ. ಈ ರೀತಿಯಾಗಿ ನೈವೇದ್ಯ ನೀವು ಹಾಕಿ ತೆಗೆದುಕೊಂಡು ಹೋದಾಗ. ಇಲ್ಲ ಅಂತಂದರೆ ನೀವು ಪ್ರತಿನಿತ್ಯ ಏನಾದರೂ ನೈವೇದ್ಯನ ತೆಗೆದುಕೊಂಡು ಹೋಗಲೇಬೇಕು. ಇಲ್ಲ ಅಂತಂದರೆ ಸ್ವಲ್ಪ ಅಕ್ಕಿ ಮತ್ತು ಈ ಪಪ್ಪು ಇರುತ್ತಲ್ವ, ಅಕ್ಕಿನ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆಗಳ ಕಾಲ ನೆನೆಸಿ ಅದನ್ನು ಡ್ರೈ ಮಾಡಿ ಅದಕ್ಕೆ ಸ್ವಲ್ಪ ಸಕ್ಕರೆ ಬೆರೆಸಿ ಎತ್ಕೊಂಡು ಹೋಗೋದ್ರಿಂದ ಕೂಡ ನಿಮಗೆ ಒಂದು ವಿಷ್ಣುವಿನ ಅನುಗ್ರಹ ಅನ್ನೋವಂಥದ್ದಾಗುತ್ತೆ. ಮತ್ತು ನಿಮ್ಮದು ಆರ್ಥಿಕ ಸಮಸ್ಯೆ ಅನ್ನುವಂಥದ್ದು ದೂರವಾಗುತ್ತೆ. ಹಾಗಾಗಿ ನೀವು ನೈವೇದ್ಯ ಕಂಪಲ್ಸರಿಯಾಗಿ ಮಾಡಲೇಬೇಕು ಪ್ರತಿನಿತ್ಯ. ಇಲ್ಲ ಅಂದರೆ ನೀವು ಸ್ವಲ್ಪ ಇರುವೆಗಳಿಗೆ ಸಕ್ಕರೆ ಅಥವಾ ಬೆಲ್ಲ ಏನಾದರೂ ಸ್ವೀಟು ಎತ್ಕೊಂಡು ಹೋದ್ರೂ ಕೂಡ ನಡೆಯುತ್ತೆ. ಮತ್ತು ಇನ್ನೊಂದೇನೆಂದರೆ, ನಾನು ಫ್ಲಿಪ್ಕಾರ್ಟಿಂದ ಒಂದು ಏರ್ ಬಡ್ಸನ್ನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಅದನ್ನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಲಿಂಕನ್ನು ಕೂಡ ನಾನು ಇದರ ಕೆಳಗಡೆಗೆ ಹಾಕಿರ್ತೀನಿ. ಇದೇನೆಂದರೆ ವಾಟರ್ ಪ್ರೂಫ್ ಆಗಿರುತ್ತೆ. ಸಮ ಕಿವಿಗೆ ಹಾಕ್ಕೊಂಡಿರುವಾಗ ಕೆಳಗಡೆ ಬಿದ್ದರೂ ಕೂಡ ಇದು ನಿಮಗೆ ಚೆನ್ನಾಗಿ ನೀರಲ್ಲಿ ಬಿದ್ದರೂ ಕೂಡ ಇದೇನು ವೇಸ್ಟ್ ಆಗೋದಿಲ್ಲ. ಹಾಗಾಗಿ ಇದು ಮತ್ತು ನೀವು ಏನಾನ ಆಚೆ ಕಡೆ ಇವಾಗ ಬ ಟ್ರಾವೆಲ್ ಮಾಡುವಾಗ ಇದನ್ನು ಹಾಕ್ಕೊಂಡ್ರು ಪಕ್ಕದವ್ರಿಗೆ ಕೇಳುತ್ತೆ, ಏನಾನ ಮಾತಾಡುವಾಗ ಅನ್ನೋ ಅಂಥದ್ದು ಕೂಡ ಇರೋದಿಲ್ಲ. ಇದು ನೀವು ಏನೇ ಮಾತಾಡಿದ್ರು ಕೂಡ ಅದು ಸೌಂಡ್ ಅನ್ನೋವಂಥದ್ದು ಆಚೆ ಹೋಗೋದಿಲ್ಲ. ಈ ಈ ಒಂದು ಮೈಕನ್ನು ನೀವು ಇದನ್ನು ಮೈಕ್ ಥರ ಕೂಡ ನೀವು ಯೂಸ್ ಮಾಡ್ಕೊಳ್ಬಹುದು. ಮತ್ತು ಇದನ್ನು ನೀವು ಏನಾನ ಇವಾಗ ಔಟ್ಸೈಡಲ್ಲಿ ಹೋಗಿರ್ತೀರಿ, ಏನಾನ ನೀವು ವೀಡಿಯೋ ರೆಕಾರ್ಡ್ ಮಾಡ್ಕೊಳ್ಬೇಕಂದ್ರೂ ಕೂಡ ಇದರಲ್ಲಿ ಆಗುತ್ತೆ. ಈ ಥರ ಲಿಂಕ್ ಇದೇನಾನ ನಿಮಗೆ ಬೇಕು ಅಂದರೆ ನಾನು ವೀಡಿಯೋ ಕೆಳಗಡೆ ಲಿಂಕನ್ನು ಹಾಕಿರ್ತೀನಿ. ಫ್ಲಿಪ್ಕಾರ್ಟಲ್ಲಿ ಇದರದಲ್ಲಿ ಚೆನ್ನಾಗಿ ಇವಾಗ ಸೇಲ್ ಅನ್ನೋವಂಥದ್ದು ನಡೀತಾ ಇದೆ. ಖಂಡಿತವಾಗ್ಲೂ ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ಪರ್ಚೇಸ್ ಮಾಡಿ ಅನ್ನೋದನ್ನು ತಿಳಿಸ್ತೀನಿ. ಈ ರೀತಿಯಾಗಿ ಮತ್ತೆ ಇನ್ನೂ ನಿಮ್ಗೆ ಏನಾನ ಡೌಟ್ಸ್ಗಳು ಇತ್ತು ಅಂತಂದರೆ ಖಂಡಿತವಾಗ್ಲೂ ನನಗೆ ಕಮೆಂಟಲ್ಲಿ ಹಾಕಿ ಧನುರ್ಮಾಸದ ಬಗ್ಗೆ. ನಾನು ಖಂಡಿತವಾಗ್ಲೂ ನಿಮಗೆ ಪೂರ್ತಿ ಪ್ರಮಾಣದ ಎಲ್ಲ ಒಂದು ವಿಷಯವನ್ನು ತಿಳಿಸ್ಕೊಡ್ತೀನಿ. ಇವಾಗ ನೀವು ಧನುರ್ಮಾಸ ಯಾವಾಗ ಪ್ರಾರಂಭ, ಯಾವಾಗ ಮುಕ್ತಾಯ ಅನ್ನೋದನ್ನು ಕೂಡ ತಿಳ್ಕೊಂಡಿದ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.